ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಅಂಬಾನಿ ನ್ಯೂಸ್ ಟಿವಿಗೆ ಸ್ವಾಗತ ಯಶು ಸೇವಾ ಟ್ರಸ್ಟ್ನಿಂದ ವಿದ್ಯಾರ್ಥಿಗಳಿಗೆ ಲೇಖನ ಸಾಮಗ್ರಿಗಳ ವಿತರಣೆ ಸಮಾಜ ಸೇವೆ ಟ್ರಸ್ಟ್ನ ಮೊದಲ ಗುರಿ ನಾನು ಹಣ ಆಸ್ತಿ ಮಾಡಲು ಸಮಾಜ ಸೇವೆ ಆರಂಭಿಸಿಲ್ಲ ಜನಸೇವೆಯ ನನ್ನ ಮೊದಲ ಗುರಿಯಾಗಿದೆ ಎಂದು ಯಶು ಸೇವಾ ಟ್ರಸ್ಟ್ನ ಅಧ್ಯಕ್ಷ ಅವರು ಹೇಳಿದ್ದರು ಅವರು ಚಿಂತಾಮಣಿ ತಾಲೂಕಿನ ಕೈವಾರದಲ್ಲಿರುವ ತಮ್ಮ ಕಚೇರಿಯಲ್ಲಿ ವಿವಿಧ ಸರ್ಕಾರಿ ಶಾಲೆಯ ಬಡ ಮಕ್ಕಳಿಗೆ ಉಚಿತವಾಗಿ ಲೇಖನ ಸಾಮಗ್ರಿಗಳನ್ನು ವಿತರಣೆ ಮಾಡಿದ ನಂತರ ಮಾತನಾಡಿದ ಅವರು ನಾನು ತುಂಬ ಬಡತನದಲ್ಲಿ ವಿದ್ಯಾಭ್ಯಾಸ ಕಲಿದು ಬಂದವನು ಇಂದಿನಿಂದ ನನ್ನ ಸೇವೆಗೆ ಚಾಲನೆ ನೀಡಿದ್ದು ಮುಂದಿನ ದಿನಗಳಲ್ಲಿ ಈ ಸೇವೆಯನ್ನು ಇನ್ನೂ ಹೆಚ್ಚಾಗಿ ಮಾಡಲು ನಿರ್ಧರಿಸುತ್ತೇನೆ ಇದಕ್ಕೆ ಪ್ರತಿಯೊಬ್ಬ ನಾಗರಿಕರು ಸಹಕರಿಸಬೇಕೆಂದು ಕೋರುತ್ತೇನೆ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವ ಮೂಲಕ ಬಡತನದ ಮೂಲ ಕಾರಣಗಳನ್ನು ಅರ್ಥ ಮಾಡಿಕೊಳ್ಳಬಹುದು ಮತ್ತು ಬಡತನವನ್ನು ನಿರ್ಮೂಲನೆ ಮಾಡುವಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳಬಹುದು ಮಕ್ಕಳ ಶಿಕ್ಷಣಕ್ಕೆ ಪೂರಕ ವಾತಾವರಣ ನಿರ್ಮಿಸಲು ಸಾಮಾಜಿಕ ಜವಾಬ್ದಾರಿ ಎಲ್ಲರ ಮೇಲಿದೆ ಮಕ್ಕಳಿಗೆ ಸೂಕ್ತ ಮಾರ್ಗದರ್ಶನ ಮತ್ತು ಗುಣಮಟ್ಟದ ಶಿಕ್ಷಣ ದೊರೆತರೆ ಅವರು ಉತ್ತಮ ಸಾಧನೆ ಮಾಡಬಲ್ಲರು ಆರ್ಥಿಕವಾಗಿ ಹಿಂದುಳಿದ ಮಕ್ಕಳ ಶಿಕ್ಷಣಕ್ಕೆ ಸಹಾಯ ಮಾಡುವ ಮನೋಧರ್ಮ ಎಲ್ಲರಲ್ಲಿ ಬೆಳೆಸಬೇಕು ಆದರೆ ಹುಟ್ಟಿದ ವ್ಯಕ್ತಿ ಹೇಗೆ ಬದುಕುತ್ತಾನೆ ಎಂಬುದು ಮುಖ್ಯ ಗ್ರಾಮೀಣ ಭಾಗದಲ್ಲಿ ಹುಟ್ಟಿ ಸಾಧನೆಗೈದ ಹಲವಾರು ನಮ್ಮ ನಡುವೆ ಉತ್ತಮ ಸಾಧನೆ ಮಾಡುತ್ತಾರೆ ಉತ್ತಮ ಪರಿಸರ ಎಂತಹ ಕ್ರೂರಿಯನ್ನಾದರೂ ಸಜ್ಜನಾಗಿಸುತ್ತದೆ ಅಂತಹ ಪೂರಕ ವಾತಾವರಣ ನಿರ್ಮಾಣಕ್ಕೆ ಎಲ್ಲರೂ ಪ್ರಯತ್ನ ಮಾಡೋಣ ಈ ಸಂದರ್ಭದಲ್ಲಿ ವರಲಕ್ಷ್ಮಿ ನಾರಾಯಣಸ್ವಾಮಿ ನಿತಿನ್ ಅಭಿ ಶ್ರೀಕಾಂತ್ ಮುನಿ ವಿನೋದ್ ಪವನ್ ಅಜಯ್ ಮತ್ತಿತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು ಹೆಸರು ಅಂತ ತಂದುಬಿಟ್ಟು ನಮ್ಮ ಕೈವಾರ ಇವತ್ತು ನಾನು ಎಸ್ ಸೇವಾ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಓಪನ್ ಮಾಡಿದ್ದೀನಿ ಎಲ್ಲ ಗೌರ್ಮೆಂಟ್ ಮಗ ಸ್ಕೂಲ್ ಮಕ್ಕಳಿಗೂ ನಾನು ಕೈಯಲ್ಲಾದಷ್ಟು ಹೆಲ್ಪ್ ಮಾಡಬೇಕು ಅಂತ ಎಲ್ಲ ಬಡ ಮಕ್ಕಳಿಗೂ ನಾನು ಕೈಯಲ್ಲಾದಷ್ಟು ಹೆಲ್ಪ್ ಮಾಡ್ತೀನಿ ಮಕ್ಕಳಿಗೆ ಅಲ್ಲ ವಿದ್ರಾಶ್ರಮಗಳಿಗೆ ಅನಾಥಾಶ್ರಮಗಳಿಗೆ ನಾನು ಕೈಯಲ್ಲಾದಷ್ಟು ಸಹಾಯ ಇದ್ದೀನಿ ದಯವಿಟ್ಟು ಎಲ್ಲರೂ ನಮಗೆ ಸಪೋರ್ಟ್ ಮಾಡಿ ಸಹಾಯ ಮಾಡಬೇಕನ್ನೋದೇ ನನ್ನ ಉದ್ದೇಶ ನಾನು ಓದೋ ಟೈಮಲ್ಲಿ ನನ್ನ ಕಾಲೇಜ್ ಇದ್ದಲ್ಲಿ ಬ್ಯಾಗ್ ಹರಿದು ಹೋಗಿತ್ತು ಅವಾಗ ನನಗೆ ಯಾರೂ ಹೆಲ್ಪ್ ಮಾಡಿರಲಿಲ್ಲ ಇವಾಗ ನನ್ನ ಹತ್ರ ಅಷ್ಟು ಕಷ್ಟ ಸ್ವಲ್ಪ ಅಮೌಂಟ್ ಇರುತ್ತೆ ಆದರೆ ಸ್ವಲ್ಪ ಜನಗಳಿಗೆ ಏನಾದರೂ ಒಂದು ಅಂತ ಬಡ ಮಕ್ಕಳಿಗೆ ಸಹಾಯ ಮಾಡ್ತೀನಿ ಇದೇನು ಕೋಟಿ ಇದ್ರೂ ಮಣ್ಣಿಗೆ ಏನು ಇಳದಿರೋರು ಮಣ್ಣಿಗೆ ನಾವು ಸಂಪಾದನೆ ಮಾಡೋ ನಾವು ಸಂಪಾದನೆ ಮಾಡೋದು ಇದ್ದಲ್ಲಿ ಕಷ್ಟ ಜನ ಇರೋ ಒಂದು ರೂಪಾಯಿ ಸರ್ ಪ್ರಶ್ನೆಯಿಂದ ಇರ್ತದೆ ಸರ್ ಹಾಂ ಏನು ಇಳ್ದಿರೋ ಇರೋರು ಮಣ್ಣಿಗೆ ಹೋದರೆ ನಾವು ಕಷ್ಟಪಡೋದ್ರಲ್ಲಿ ಬಡ ಮಕ್ಕಳಿಗೆ ಒಂದು ರೂಪಾಯಿ ನಾವು ಕೊಡ್ತಿದ್ರು ನಾವು ಸತ್ತಾಗ ನಮ್ಮ ಹೆಸರು ಇದೆ ನಮ್ಮ ಹೆಸರು ಇರೋದು ದಯವಿಟ್ಟು ಎಲ್ಲರೂ ಬಡ ಮಕ್ಕಳಿಗೆ ಮಕ್ಕಳಿಗೆಷ್ಟು ಸಹಾಯ ಮಾಡಿ ತಾಲೂಕು ಕೈವಾರ ಗ್ರಾಮ ಈ ಗ್ರಾಮದಲ್ಲಿ ಬಡವರಿಗಾಗಲಿ ಯಾರಿಗೆ ಆಗಲಿ ಆ ಹೋಗರು ಇವರೆಲ್ಲ ನೋಡಿ ಇಂಥ ಪುಣ್ಯಕ್ಷೇತ್ರದಲ್ಲಿ ಇಂಥ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಎಲ್ಲರೂ ತಿಳ್ಕೊಂಡು ಹಿಂಗೆ ಹಳ್ಳಿಗಳಲ್ಲೇ ಆಗಲಿ ಟೌನಲ್ಲೇ ಆಗಲಿ ಹಿಂಗೆ ಮಾಡ್ತಾ ಇದ್ದರೆ ಎಲ್ರಿಗೂ ಒಂದು ಒಳ್ಳೆಯದು ಅಂತ ನಾನು ತಿಳಿಸ್ತೇನೆ ಂತ ನಮ್ಮ ಅಣ್ಣ ಮಂಜುನಾಥ್ ವಿಶ್ವ ಸೇವಾ ಟ್ರಸ್ಟ್ ಅಂತ ತಗೊಂಡ್ಬಿಟ್ಟಿದ್ದಾರೆ ಬಡ ಮಕ್ಕಳಿಗೆ ಹೆಲ್ಪ್ ಆಗಿ ನಿಂದ್ಬಿಟ್ಟು ಏನೋ ಒಂದು ಮಾಡಿದ್ದಾರೆ ವಿಶ್ಲೇಷನ್ ಮಾಡಿದ್ದಾರೆ ಒಳ್ಳೇದಾಗಲಿ ದೇವರಾಗಿ ಆಯುಷ್ಯ ಆಗಿರ್ತಕ್ಕಿಂತ ಖುಷಿ ಕಾಪಾಗಲಿ ಅವ್ರ ಹಿಂದೆ ನಾವು ಸಪೋರ್ಟ್ ಆಗಲಿ ನಿಂತ್ಕೊಂಡು ನನ್ನ ಹೆಸರು ನಿಂತೀನಂತ ಈ ಟ್ರಸ್ಟ್ ಓಪನ್ ಮಾಡೋಕ್ಕೆ ಮುಖ್ಯ ಕಾರಣ ಬಂದು ಕೊಳಿ ಟ್ರಸ್ಟ್ ಅವ್ರ ಇನ್ಸ್ಪಿರೇಷನ್ ತಗೊಂಡೆ ನಾವು ಟ್ರಸ್ಟ್ ಓಪನ್ ದಿನ ಬಡ ಮಕ್ಕಳಿಗೆ ಸ್ವಲ್ಪ ಇಂಪೂರ್ಟ್ ಆಗಲಿ ಅಂತ ಇದು ಟ್ರಸ್ಟ್ ಓಪನ್ ಮಾಡಿ ಇವೆಲ್ಲಾದರೂ ಯಾವ್ದಾದ್ರು ಫಂಕ್ಷನ್ ಸಲ ಮಾಡಬೇಕು ಅಂದರೆ ಟ್ರಸ್ಟ್ ಬಂದು ಸ್ವಲ್ಪ ನಿಮ್ಮ ಫೇಲ್ ಆದಷ್ಟು ಸಹಾಯ ಮಾಡಿದ್ರೆ ನಾವು ಎಷ್ಟೋ ಒಂದು ಸಹಾಯ ಮಾಡಿ ಸೆಲೆಬ್ರೇಷನ್ ಮಾಡೋದು ಜೈ ನಮ್ಮ ಅಣ್ಣ ಅಂತ ಯಶು ಟ್ರಸ್ಟ್ ಅಂತ ಓಪನ್ ಮಾಡಿದ್ದಾರೆ ಯಾವುದೇ ನಮ್ಮದು ಒಂದು ಬರ್ಡೇ ಆಗಬೇಕಾದ್ರೆ ಎಲ್ಲೇನೋ ಹೋಗಿ ಫಂಕ್ಷನ್ ಮಾಡೋದು ಮೂರು ನಾಲ್ಕು ಸಾವಿರ ಆಗೇ ಆಗಬೇಕು ಅದೇ ಒಂದು ದೊಡ್ಡನ ಅನಾಥ ಮಕ್ಕಳಿಗೆ ಒಂದೇನು ಸಹಾಯ ಮಾಡಬೇಕು ಅಂತ ಅವ್ರದೇ ಒಂದು ಆಸೆ ಕೊಡಬೇಕಾದ್ರೂ ನಾವು ಮಾಡ್ತೀವಿ ಮಾಡ್ತೀವಿ ನಿಮ್ಮದು ಬರ್ಡೇ ನಾವು ಮಾಡಬೇಕಾದ್ರೆ ಅದೇ ದುಡ್ಡನ್ನು ಅನಾಥ ಮಕ್ಕಳಿಗೆ ಸಹಾಯ